ಓಹೋ, ಹಂಗಾ?
ಹಂಗೆ.
ಬಾ, ನಾನೇ ಹಾಕ್ತೀನಿ ಹಂಗಾದ್ರೆ.
ಹ್ಞೂ.
ಹಾಕ್ಲಾ?
ಹಾಕು.
ಹ್ಮ್ ಹ್ಮ್ ನೀನ್ ಚಾನ್ಸೇ ಕೊಡಲ್ಲಪ್ಪ.
ಕೊಡ್ತೀನಿ ಅಂತಲೇ ಹೇಳ್ತಾ ಇರೋದು.
ಯಾವಾಗ?
ನೀನು ಯಾವಾಗ ಹೇಳ್ತೀಯ ಅವಾಗ.
ವಿಡಿಯೋ ಕಾಲ್ ಮಾಡು.
ಮಾಡು.
ಬೇಡ.
ಸ್ವಿಚ್ ಹಾಕು ಹಂಗೇನೆ.
ಹ್ಮ್ ಹ್ಮ್.
ಏಕೆ?
ಹಾಕಲ್ಲ.
ಹಾಕು.
ನಂಗೆ ಭಯ ಆಯ್ತದೆ.
ಯಾಕೋ?
ಹ್ಮ್.
ಯಾಕೋ?
ಚಿಕ್ಕ ಮಗು ನಾನು.
ನೀನು
ಹ್ಮ್.
ಯಾರಿಗಾರ ಹೇಳ್ಕೊಂಬಿಟ್ಯಾ
ಯಾಕೆ?
23 ವರ್ಷ ಆದರೆ ಚಿಕ್ಕ ಮಗು ಅಂತ.
ಹ್ಮ್.
ಹ್ಞೂ.
ನನಗೆ 23 ವರ್ಷ ಅಂತ ಯಾವ ಬೇವರ್ಸಿ ಹೇಳಿದ್ದು?
ಇನ್ನೇ ನೀನು 2 ವರ್ಷ ಬಿಟ್ಕೊಂಡ್ರೆ ಆಗುತ್ತಲ್ಲ,
ಹ್ಮ್.
ಅದಕ್ಕೆ ಹೇಳಿದೆ.
2 ವರ್ಷದ ಮಾತು, 2 ವರ್ಷದ್ದು. ನನ್ಗಿನ್ನ ಇವಾಗ ಸ್ವೀಟ್ 18 ಅಲ್ಲ, 16.
ಅದು ಯಾರು ನನಗೆ ಹುಳ ಬಿಡ್ಬೇಡ.
ಹ್ಮ್.
ನಿನ್ನ ಡೇಟ್ ಆಫ್ ಬರ್ತ್ ಗೊತ್ತಿಲ್ದಲ್ಲೇ ಇರೋಂಥರ.
ಅಲ್ಲ, ಡಿಗ್ರಿ ಮಾಡ್ತಿರೋ ಹುಡುಗಿ ಎಷ್ಟು?
ಎಷ್ಟು?
ಅದು 19 ವರ್ಷ ಅಪ್ಪ.
ಗೂಬೆ, ನಿನ್ಗೆ ಕರೆಕ್ಟಾಗಿ 21 ವರ್ಷ ಎಷ್ಟು ತಿಂಗಳು? 1 2 3 4 6 ತಿಂಗಳು.
ಹ್ಮ್ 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 ಹ್ಮ್. ಬರ್ತೀಯ, ಹೋಗೋಣ?
ನಾನು ರೆಡಿ.
ಎಲ್ಲಿಗೆ ಅಂತಾನೆ ಕೇಳಲ್ಲ, ನಾನ್ ರೆಡಿ ಅಂತೆ.
ಎಲ್ಲಿಗಾರ ಕರ್ಕೊಂಡೋಗೋ, ನಿನ್ನ ಜೊತೆ ಇರ್ತೀನಲ್ಲ, ಅದೊಂದೇ ಖುಷಿ.
I love you.
Love you too.
ನಿನ್ಗೆ ಹೇಳಿದ್ನಾ?
ಇನ್ಯಾರಿಗೆ ಹೇಳ್ದೆ?
ಯಾರಿಗೋ.
ನಾನು ಯಾರಿಗೋ ಹೇಳ್ದೆ.
ನಾನು ಹೇಳ್ದಾಗ ನೀನ್ ಯಾಕೆ I love you to ಅಂದಿದ್ ನೀನು?
ಅದೇ ನೀ ಇಬ್ಬರವ್ರೆ ಅಂತ.
ಹ್ಮ್.
ಹ್ಞೂ.
I love you 4.
I love you 5.
ಏನ್ ಗೊತ್ತಾ?
ಹೇಳು.
ಇನ್ನೊಂದ್ಸತಿ ನಾನು ನೋಡಿ
ಹ್ಞೂ.
ಇವಾಗ ನಗ್ತಲ್ಲ, ಹಂಗ್ ನಗ್ಬೇಡ.
ಅದೇ ನಗ್ಬೇಡ.
ಆಯ್ತು, ನಾವೆಲ್ಲ ಬಿಡು. Serious, be serious.
ತೆಂಗಿನ ಗರಿ ಕಿತ್ಕೊಂಬಂದು ಚಪ್ಪ ಟಪ ಟಪ ಅಂತ ಹೊಡೆದು ಬಿಡ್ಸಾಕ್ಬಿಡ್ತೀನಿ.
ತೆಂಗಿನ ಗರಿಲ್ಲ?
ಹ್ಮ್.
ಯಾಕೆ?
ಹಂಗೆ.
ಇನ್ಯಾವ ಕಡ್ಡಿನೂ ಸಿಗಲ್ಲ ನಿನಗೆ.
ನಾನ್ ನವಿಲ್ ಗರಿ ತರ್ತೀನಿ ಬಿಡು.
ಹ್ಞೂ, ಗುಡ್ ಗರ್ಲ್.
ಹ್ಮ್.
ಈ ತೆಂಗಿನ ಗರಿ ಲೇಟ್ ಆಗಲ್ಲ, ನವಿಲು ಗರಿಲಾದರೆ ಲೇಟ್ ಆಗುತ್ತೆ.
ಹ್ಮ್ ಹ್ಮ್ ಕಂಬ್ಳಿ ಹುಳ ಬಿಡ್ತೀನಿ.
ಹ್ಞೂ. ನಾನು ಚುರ್ಕಿನ ಸೊಪ್ಪು ತೊಗೊಂಡು ಬಡಿತೀನಿ, ಅವಾಗೇನೋ ಕಂಬಳಿ ಹುಳ ಬಿಟ್ರೆ.
ಏನ್ ಸೊಪ್ಪು?
ಚುರ್ಕಿನ ಸೊಪ್ಪು.
ಸೊಪ್ಪು ಹಂಗಂದ್ರೆ?
ಏ, ಅದೊಂದು ಕಂಬಳಿ ಹುಳದ ಥರದ್ದು ಈ ಸೊಪ್ಪು ಗಿಡ ಮೇಲೆ ಅದೇನಾರ ಬಡ್ಕೊಂತು ಅಂದರೆ ಕಂಬಳಿ ಹುಳದ ಥರನೇ ಎಲ್ಲ ಕಟ್ತಾ ಬರುತ್ತೆ.
ನಾನ್ ನಿನಗ್ ತುರ್ಕೆ ಸೊಪ್ಪು ಹಚ್ತೀನಿ ನೋಡು.
ಹ್ಞೂ.
ಹ್ಮ್.
ಇಬ್ಬರು ಹಚ್ಕೊಂಬಿಡೋಣ.
ಹಚ್ಕೊಂಬಿಟ್ಟು.
ಅವಾಗ ಇಬ್ರಿಗೂ ಕೆರ್ಕೋಬೇಕು ಅನ್ನಿಸ್ತದೆ.
ಹ್ಮ್.
ನಿನಗೆ ನಾನು ಕೆರ್.